ಏ ಬಂಡ್ರ ಬಂಡ್ರ ಬಂಡ್ರ. ಏನ ನೋಡಿ ಗೈಸ್ ಇಲ್ಲಿ. Hello guys, welcome back to my channel Dee vlogs kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಾವು ತೋಟದ ಹತ್ರ ಹೋಗಿ ಅಡುಗೆ ಮಾಡಿ ಅಲ್ಲೇ ತಿಂದು ಬರ್ತೀವಿ. ಸೊ ಅದಕ್ಕಾಗಿ ಇಲ್ಲಿಂದ ಅಲ್ಲಿವರೆಗೂ ಹೋಗ್ಬೇಕು, ಚಿಂತಾಮಣಿವರೆಗೂ. ನಮ್ಮ ಪಲ್ಲವಿ ನೋಡಿ ಫುಲ್ ಕೋಲ್ಡ್ ಸ್ಲೀವ್ಸ್ ಹಾಕೊಂಡು ಚಿಂಗಿ ಚಕ್ಕ ಚಿಂಗಿ ಚಕ್ಕ ರೆಡಿ ಆಗಿಬಿಟ್ಟಿದ್ದಾಳೆ. ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಸೊ ನಾನು ಇನ್ನು ಫೇಸ್ಗೆ ಸ್ವಲ್ಪ ಸನ್ಸ್ಕ್ರೀನು ಚೈನ್ ಹಾಕೋಬೇಕು. ನೆನೆ ಬಿಚ್ಚಿದ್ನಲ್ಲ ಹಂಗೆ ಇಟ್ಟಿದ್ದೆ. ಎಸ್, ಅಷ್ಟೇ.
ಸೊ ಇಲ್ಲಿ ಹೋಗಬೇಕು ಅಂತ ನಾವು ಆಲ್ಮೋಸ್ಟ್ ಆಲ್ ಒಂದು 6 ಮಂತ್ಸಿಂದ ಪ್ಲ್ಯಾನ್ ಮಾಡಿದ್ವಿ. ಸೊ ನಮ್ಮ ಅಜ್ಜಿ ಮನೆಯಲ್ಲಿ ಕೆಲಸ ಮಾಡೋರು ಯಾರೂ ಇರಲಿಲ್ಲ ಅಂದ್ಬಿಟ್ಟು ಹೋಗೋಕ್ಕಾಗ್ತಿರ್ಲಿಲ್ಲ. ಇವಾಗ ಅವ್ರು ಬಂದಿದ್ದಾರೆ, ಅದಕ್ಕಾಗಿ ಹೋಗಿದ್ವಿ. ತುಂಬಾ ಎಂಜಾಯ್ ಮಾಡಿದ್ವಿ. ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿ.
ಗೈಸ್, ಇವಾಗ ರೆಡಿ ಆಗಿದ್ದೀವಿ, ಹೋಗ್ತಾ ಇದ್ದೀವಿ. ನೋಡಿ ಗೈಸ್, ಚಾರ್ಜರ್ ಎಲ್ಲ ಹಾಕೋಬಿಟ್ಟಿದ್ದೀನಿ, ಎತ್ಕೊಬಿಟ್ಟಿದ್ದೀನಿ. ಸೊ ಎಲ್ಲರೂ ರೆಡಿ ಆಗಿದ್ದಾರೆ. ಓಪನ್ ಆಯ್ತಾ ಇಲ್ಲ?
ಮರ ಮೊರ್ಸರ್ದು ಬಾಕ್ಸ್ ಕೊಡು. ಇದ್ರ ಮಗನೇ.
ಆ ಕಾರಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ.
ಈ ಡೇ ಮಾತ್ರ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಅಷ್ಟೇ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಲಾಸ್ಟಲ್ಲಿ ನಾವು ಅಡುಗೆ ಎಲ್ಲ ಮಾಡೋಷ್ಟರಲ್ಲಿ ಮಳೆ ಬಂದ್ಬಿಡ್ತು. ಅಡುಗೆ ಎಲ್ಲ ಮಾಡಿ ಮುಗಿಸಿದ್ವಿ, ಇನ್ನೇನು ತಿನ್ನಬೇಕು, ಆವಾಗ ಮಳೆ ಬಂತು.
ಹೋಗ್ಲಿ ಬಾರೆ, ಅಲ್ಲೆಲ್ಲ ನೀರ್ ಹಾಕಿ ತೊಳ್ಕೊಂಡು.
ಶೋಕಿ ನೋಡಿ ಗೈಸ್, ವಾಂತಿ ಮಾಡ್ಬಿಟ್ಟು ನೀರು ಕುಡಿತಾ ಇದ್ದಾಳೆ.
ಮೊಸರು ತಿನ್ಸಿದ್ಯಾ ನೋಡ್ ನಿನ್ ಮಗುಗ. ಅವಳು ದಿನ ತಿನ್ನೋಳಲ್ಲ, ಇವಾಗ ಮನೆಗೂ ಬೆಳಗ್ಗೆ.
ಇಲ್ಲಿ ಕೈವಾರ ಹತ್ರ ಇದ್ದೀವಿ ನಾವು. ಬಾರೆ, ಚಪ್ಪಲಿಗಳಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಚಿಕನ್ ತಗೋಣ ಅನ್ಬಿಟ್ಟು ಬಂದಿದ್ದೀವಿ. ಇಲ್ಲಿ ಪಿಗ್ ಶಾಪ್ ಐತೆ, ಅದನ್ನ ತೋರ್ಸಕ್ಕಂತ ಹೋಗ್ತವ್ರೆ ಶುಕ್ಕಿಗೆ. ಅಲ್ಲಿ ಚಿಕನ್ ತಗೊಂತ ಇದ್ದಾರೆ. ನಾವ್ ಅಲ್ಲಿ ಏನಾದ್ರು ಎಳ್ನೀರ್ ಏನಾದ್ರು ಕುಡ್ದ್ಬಿಟ್ಟು ಬರೋಣ, ಕಬ್ಬಿನ ಜ್ಯೂಸು. ಬನ್ನಿ ಗೈಸ್, ಇಲ್ಲಿ ರೋಡ್ ದೊಡ್ಡದಾಗೈತೆ ಗೈಸ್ ನಮ್ಮ ಸಿಟಿಗಿಂತ.
ಬನ್ನಿ ಇಲ್ಲಿ ಹೋಗೋಣ. Let's go. ಸುಖಿಗಂತ ಹೇಳಿ ಇಡ್ಲಿ ತಗೊಂಡೆ. ಅವಳು ವಾಮಿಟ್ ಏನೋ ಮಾಡ್ಬಿಟ್ಲು.
ನನ್ ಮೇಲೇನೆ ಗೈಸ್, ಪ್ಯಾಂಟ್ ಎಲ್ಲ ಮಾಡಕ್
ಇವಳು ನಾವ್ಯಾರನ್ನ ಮಾಡಿದ್ರೆ ಸುಮ್ನೆ ಇರೋಳ.
ಜಗಳ ಮಾಡಾಕಿದೆ ಪ್ಯಾಂಟ್.
ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ.
ಅವಳು ಪ್ಯಾಕೆಟ್ ಜ್ಯೂಸ್ ಕುಡಿದ್ಬಿಟ್ಟು ನ್ಯಾಚುರಲ್ದೆಲ್ಲ ಕುಡಿಯಲ್ಲ ಇವತ್ತು. ಚಿನಿ, ಏರೋಪ್ಲೇನ್ ನೋಡೆ ಬೇಗ. ಅಯ್ಯೋ, ಮೋಡ ಮುಚ್ಕೊಂಡ್ಬಿಡ್ತು ಅದು.
ಈ ಚಿಕನ್ ತಗೊಂತಾ ಇದ್ದೀವಿ. ಅದಕ್ಕಾಗಿ ಕಬಾಬ್ಗೆಲ್ಲ ನಾವು ಮೊಟ್ಟೆ ಎಲ್ಲ ತಗೊಂಬಂದಿಲ್ಲ, ಇಲ್ಲೇ ತಗೊಳೋಣ ಅಂತೇಳಿ.
ಅವ್ರದೇ ಜಾಗ ಅನ್ಕೊಂಡ್ಬಿಟ್ಟವ್ರು, ಓಡಾಡೋರು.
ಏಯ್, ಇನ್ನೇನು ಪಬ್ಲಿಕ್ ಆದ್ರೆ ನಮ್ದೇ ಅದು. ಇವೆಲ್ಲ ನಮ್ದೆಯಾ, ಇದು ನಮ್ದೆಯಾ, ಇದು ನಮ್ದೆಯಾ,
ಹಂಗಲ್ಲ ಅಕ್ಕ, ಅವನ್ ಲಕ್ಷ ಏನು?
ಎಲ್ಲ ನಾವು ಓಡಾಡ್ಲಿ ಬಾರಲ್ಲಿ. ಇವತ್ತೊಂದಿನ ಓಡಾಡ್ತಾರೆ.
ನಮ್ಮೂರ್ ಅನ್ಕೊಂಡ್ಬಿಟ್ಟವ್ರು ನಂದೆ.
ಗಾಯನ ಹಾಯ್ ಮಾಡು. ಫುಲ್ ಸಿಟಿಗಲ್ ಆಗ್ಬಿಟ್ಟವಳು ನಮ್ ಗಾಯನ. ಹೇಳಿ ಗಾಯ್ಸ್, ಏನ್ ಸಮಾಚಾರ?
ಪೊಲೀಸರ್ಗೆಲ್ಲ ನಮಸ್ಕಾರ ಮಾಡ್ತಿದ್ದಾಳೆ ಗಣೇಶ ಆವಾಗಿಂದ.
ಹೌದಾ ಗಾಯ್ಸ್? ಗಾಯ್ಸ್ ಏನಂದ್ರು ಗಾಯ್ಸ್ ಅವರು?
ಈಗ ಬರ್ಗರ್.
ಬರ್ಗರು.
ಈ ಕಲರ್.
ಈ ಗೈಸ್ ನೋಡಿ ಗೈಸ್,
ಬೆಟ್ಟ ನೋಡಕದು.
ಸಖತ್ತಾಗೈತೆ. Okay guys, bye.
ನಮ್ಗಾಗಲ್ಲ. Is important in this vlog.
ದೊಡ್ಡ ಕೋಳಿ ಓಡ್ ಬಂದ್ಬಿಡ್ತೈತೆ ಅದು.
ಬಂದು ಬಂದು ಇಲ್ಲಿ ಕೋಳಿಗ್ಲವೇ ಇವರೆಲ್ಲ ಇಲ್ಲಿ ಬಂದವ್ರು. ನಮ್ಮ ಮುನ್ನೂನು ಅಷ್ಟೇ ಬಂದ್ಬಿಟ್ಟವಳೆ ಹಂಗೆ. ನಿಜ ಫೋಟೋ ಹಿಡಿತೀನಿ ಆ ಕೋಳಿ ಹತ್ರ.
ನಡಿಯೆ.
ಹೆಂಗೈತೆ ಕೋಳಿ? ಚೆನ್ನಾಯ್ತಾ? ಏ ಬಂಡ್ರ ಬಂಡ್ರ ಬಂಡ್ರ. ನೋಡಿ ಇಲ್ಲಿರೋ ಫೀಡ್ನೆಲ್ಲ ಎತ್ಕೊಂಡು ಹಾಕ್ತಾವಳು. ಗುಂಡ ಬಾ ಗುಂಡ ಸಾಕು, ಅವ್ರು ಬಂದ್ರೆ ನಮ್ಗೆ ಬಿಡ್ತಾರೆ ಏಟುಗಳು. ನೋಡ್ತೀನಿ ಇವರು ಬಂಡ್ರ ಬಾ, ನಾವು ಅಲ್ಲೋಗೋಣ. ಇಲ್ಲಿ ನೀರೆಲ್ಲ ತಗೊಂಡು ಕುಡ್ದು ಆಮೇಲೆ ಇವಾಗ ಹೋಗ್ತಾ ಇದ್ದೀವಿ.
ಆಯ್ತಾ ನಿನ್ನ?
ನಂಗೊಂದು ಕೊಡೋ.
ಇನ್ನು ಚಿಕನ್ ಬೇಡ.
ಚಿಕನ್ ಹೊಡೆದ್ರು ಹೊಡೆದ್ರು ಹೊಡೆದು ಆಲ್ಮೋಸ್ಟ್ ಆಲ್ 1 ಅವರೇ ಹೊಡೆದಿದ್ದಾರೆ ಗೈಸ್. ನೋಡ್ತಾ ರಿಯಾಕ್ಷನ್. ಎಲ್ಲ ಆಯ್ತು, ಹೋಗ್ತಾ ಇದ್ದಾರೆ ನಮ್ಮ ಫ್ರೆಂಡ್ಸ್ ಎಲ್ಲ. ಹಾಯ್ ಮಾಡ್ರಿ ಎಲ್ಲರೂ.
ಬಾಯ್.
ಹಾಯ್ ಮಾಡಿ, ಹಾಯ್ ಮಾಡು. ಹೇಗೆ ಹಂಗೆ ವಯಸ್ ಮಾಡಿಸೋದು ಆಯಿ.
ಯಾರ ಕೈಯಾಗ?
ನಮ್ಮ ಮಾಮ ಕೈ.
ಮನೆ ತಲೆ ಮಮ್ಮ ಹತ್ರಕ್ಕೆ ಹೋಗ್ ನೀನು.
Okay friends, bye. So egg puff ತಿಂತಾ ಇದೀವಿ. ಇಲ್ಲಿ ನೋಡಿ, ಇಲ್ಲಿ ಎತ್ತು. ಮಾವಿನಕಾಯಿಗಳು, ಅಯ್ಯೋ.
ಅಕ್ಕ, ಹೋದ್ ಸರಿ ಬಂದಾಗ ನಾವ್ ಅನ್ಕೊಂಡಿದ್ರಲ್ಲ.
ಅಯ್ಯೋ, ಹೌದು ಅಮ್ಮ.
ತೋರಣ ಎಲ್ಲ ಮಾಡಕ್.
ವಾವ್, ಹಣ್ಣಾಗಿದ್ರೆ ನಾನಂತೂ ಕಿತ್ಕೊಂಡ್ ತಿನ್ಬಿಡ್ತೀನಿ ಗೈಸ್.
ಮಾವನ್ ಕೈಗಳನ್ನೇ ಹೊಟ್ಟೆ ತುಂಬ.
ಆಮೇಲೆ ಇಲ್ಲೇ ಬೇದಿ ಹೊಡ್ಕೊಂಡು ಕೂತ್ಕೊ.
ಏ ಉತ್ತಾದಲ್ಲಿ.
ಗೈಸ್, ಹೆಂಗೆ ಏನು, ಅಯ್ಯೋ, I am very happy guys. ಈ ಥರ ನೋಡೋದೇ ಒಂದು ಖುಷಿ. ಏನು ನೋಡಿ ಗೈಸ್, ಇಲ್ಲಿ ಜನ ಇದ್ದಾರೆ ಅನ್ಕೊಳ್ತೀನಿ. Full sound. ಎಲ್ಲ ಹುಚ್ಚರಾಗ ಹೋಗೋರೆ ಮಾವಿನಕಾಯಿ ನೋಡಿ.
ಗಾಯ್ಸ್, ಮಾವಿನಕಾಯಿ ಕ್ರೇವಿಂಗ್ ಮಾಡಿ ಮಾಡಿ ಮಾಡಿ.
ಏ, ಗುಂಡ
ಏ ಜೀಡ ಕಡಲ್ ಬೀಳ್ತದೆ ಅಂತ ನಾನು ಹೇಳ್ದೆ ತಾನೇ, ಕೀಳ್ಬೇಡ ಆಮೇಲೆ.
ಎಗ್ ಪಪ್ಸು ತಿನ್ನೋಣ. ಗುದ್ಬಿಡ್ತಾನೆ. ಹಣ್ಣಾಗಿದ್ರೆ ಒಂದ್ ಕಿತ್ಕೊಳ್ಳೋಣ ಅಂತ, ಹಣ್ಣೇ ಆಗಿಲ್ಲ ಗೈಸ್. ಹೆಂಗ್ ಬಿಟ್ಟಿದೆ ನೋಡಿ.
ಏ, ಇದ್ರಲ್ಲಿ ಹಣ್ಣಾಗಿದ್ದಂಗೆ ದೀಪು ನೋಡೋದ್ರಲ್ಲಿ.
ಆ ಹಣ್ಣಲ್ಲತ್ತೆ,
ಪಕ್ಷಿಗಳೆಲ್ಲ ತಿಂದಕದ.
ನಂಗೆ ಅಂತ ಇದ್ರಾಗ ಬೇಕತ್ತೆ.
ಇಂಥರ್ ಇದ್ರಲ್ಲ.
ಇವಳು ನೋಡಿ. ಹಾ, ಅದನ್ನ ಏನ್ ಮಾಡೋದು?
ಅದಂತ
ಏನದು? ಕ್ಯಾಟರ್ಪಿಲ್ಲರ್ ಇದೆಯಾನ ನೋಡೋಣ. ಹಣ್ಣಾಗಿದ್ರೆ ತಗೊಂತೀನಿ. ನಂಗೆ ಹಣ್ಣಾಗಿರೋದು ಬೇಕು.
ಹಾಯ್ ಗೈಸ್, ಇಲ್ಲಿ ನೋಡಿ ಗೈಸ್, ಎಷ್ಟೇ ಚಿಕ್ಕದ.
ಹಣ್ಣಾಗಿಲ್ಲ ಗೈಸ್, ಹಣ್ಣಾಗಿಲ್ಲ. ಕೊಡ.
ನೋಡಿ, ಇಷ್ಟು ಹಣ್ಣಾಗೈತಮ್ಮ.
ಓ ಮೈ ಗಾಡ್, ಇದೇನಿದು? ಹುಟ್ಟ ನೋಡಿ ಗೈಸ್.
ಆಮೇಲೆ ಮಾತಾಡದ್ಯಾ?
ತಿನ್ನೋಣ.
ಬರ್ತಾನೆ ಬರ ಬಾರ, ತುಂಬ್ಕೊಡ್ತೀನಿ ಬರ ನಾನು.
ಪುನಃ ಈ ಸೈಡ್ ಬಾ, ಕಾರ್ ಬತ್ತೈತೆ. ಏ ಅಮ್ಮು, ಇದು ಕೆಟ್ಟೋಗೈತಮ್ಮು. ಇಲ್ಲಿ ನೋಡಿ, ಇಲ್ಲಿ ತೂತು ಹೋಗೈತೆ. ವಾವ್.
ಆಗ ಇಲ್ಲಿ ಬೈಲಾ ಮಾಡ್ತಾರೆ ಅಂತ ಬಿಡು.
ಕಾರುಗಳು ಇನ್ನ ಮುಂದಕ್ಕೆ ಹೋದ್ರು ಚೆನ್ನಾಗಿ.
ಹಾ ಮಾಡ್ರ.
ಜ್ಯೂಸು ಏ ಬರ್ರೀತ. ಇವ್ನು ನೋಡಿ, ಇವ್ನು ನೋಡಿ ಹೆಂಗ್ ಓದ್ತಾವನೆ. ಅವ್ರ ದೊಡ್ಡಪ್ಪನ ಮೈ ಮೇಲೆ ಬಂದ್ಬಿಟ್ಟು ಹಂಗೆ. ನೋಡ್ದಮ್ಮ ಮಾವಿನಕಾಯಿಗಳು? ಹ್ಞೂ ನೋಡ್ದೆ, ಸಖತ್ತಾಗಿದೆ ಗೈಸ್. ಈ ಥರದ್ದೆಲ್ಲ ಸಿಕ್ಕದಿಲ್ಲ ನೋಡಕ್ಕೆ.
ಅಕ್ಕ, ಇಲ್ಲೇ ಒಂದ್ ಜಜ್ಜಿ ತಿನ್ನಣ.
ನಾವ್ ಅದನ್ನ ಏನ್ ತರಣಿ?
ಇಲ್ಲೇ ಒಂದ್ ಜಜ್ಜಿ ತಿನ್ನಣ.
ಹ್ಞೂ, ಅದ್ ತಿಂದು ನಾವು ಎಂಜಾಯ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಅದೇನೋ ಒಂದು ನೋಡೋದೇ ಒಂದು ಖುಷಿ ನನ್ಗೆ ಈ ಥರದ್ದೆಲ್ಲ. ಇದು ಹಣ್ಣಾಗಿದ್ದಾರೆ ನೋಡೋಣ.
ಎಲ್ಲ ತಂದಿದ್ದೀರಿ ಹೆಂಗ್ ಕಾಕ ಸುಮ್ಮನೆ?
ಇದು ಹಣ್ಣಾಗಿದೆ, ತಿನ್ನೋಣ.
ಉಪ್ಪು ತಂದಿದ್ದೀರಲ್ಲ.
ಚೆನ್ನಾಗಿ ಅಯ್ಯ ತೊಳಿಯೋದಲ್ಲ.
ಏನಾಗಲ್ಲ, ಸುಮ್ಮನೆ ನಾನು ತಿನ್ಬೇಕು.
ಗುಂಡು ಮಾವಿನಕಾಯಿ ಇದ್ವು ಹಣ್ಣಾಗಿರೋದು ತಿನ್ನು, ತೋತಾಪುರಿ ಚೆನ್ನಾಗಿರಲ್ಲ. ಅಮ್ಮ ಏನಕ್ಕ ಹಿಂಜೋತ್ಬಿಟ್ಟವ ಅಲ್ಲೋಡಿ ಹಿಂದೆ ನಿನ್ನ ಹಿಂದೆ ಆ ಮರ ನೋಡು.
ಏನ ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ ಗೈಸ್ ಅದು.
ಯಾಕೆ ಇವ್ರು ಸೇಲ್ ಮಾಡಿ ಕಡೆ ಹೋಗೋಣ ಬಾ ಗುಂಡು ಮಾವನ್.
ತಿನ್ಬೇಕು ಅಂತ ತುಂಬಾ ಆಸೆ ಇದೆ. ಮರದಲ್ಲೇ ಹಣ್ಣಾಗಿರೋ ಅಂತ ಕಾಯಿ ತಿಂದ್ರೆ ಟೇಸ್ಟೇ ಬೇರೆ ಅಂತೆ. Let's see, ಒಳಗಡೆ ಹೋಗಿ ಒಂಚೂರು ನೋಡ್ತೀವಿ. ಬನ್ನಿ, ಫಾಲೋ ಫಾಲೋ ಮೀ.
Hi guys, hi guys, follow ಮಾಡಿ ಗಾಯ್ಸ್.
ಇರು.
ಕುಬಾಕೋ ಲಾಸ್ಟ್ ಜನ ಕಿತ್ಕೊಂಡ.
ನೋಡಿ ಗಾಯ್ಸ್, ಶುಕಿ ಬರ್ತಾ ಇದ್ದಾಳೆ.
ಏ, ನಾನು ಎತ್ಕೊಂತೀನಿ ಬಾರಿ ಅಮ್ಮ, ಚಡ್ಡಿ ಏರೋಪ್ಲೇನ್ ನೋಡಲ್ಲಿ ನಿನ್ನೆಲ್ಲ ಫೋಟೋ ಹಿಡ್ಕೊಂಡು ತರ್ತದ.
ಬಾ ಹೋಗೋಣ. ಚಿಕ್ಕಿ ಕೈ ಕೊಡು. ಇದ್ರಾಗ ಸ್ನೇಕ್ ಇರ್ತೈತ್ ಗೊತ್ತಾ? ಇದ್ರೊಳಗಡೆ ಸ್ನೇಕು, ಇದ್ರೊಳಗಡೆ
ಎಲ್ಲಿ?
ಅದ್ರ ಮನೆ ಇದು.
ಸ್ನೇಕ್ ಮನೆ ಇದು. ಸ್ನೇಕ್ ಏನಿಲ್ಲ ಇದ್ರಲ್ಲಿ, ಒಳಗಡೆ ಇರ್ಬೋದೇನೋ ಗೊತ್ತಿಲ್ಲ.
ಒಳಗಡೆ ಇರ್ತೈತೋ. ಮತ್ತೆ ಹಳ್ಳ ಮಾಡಿರೋದು ಹಿಂಗೆ ಒಳಗಡೆ ಒಳಗಡೆ ಮಾಡೋಣ.
ಏನ್ಕೋ ಬರ್ರಿ ಹೋಗೋಣ. ಬನ್ರಿ ಬನ್ರಿ ಫ್ರೆಂಡ್ಸ್. ಅವಳು ನೋಡಿ ಸ್ನೇಕ್ ಅಂತಿದ್ದೆ ಹೆಂಗ್ ಓಡತ್ತವಳು.
ಅಕ್ಕ,
ಬಾ ಹಿಡ್ದಿದ್ದೀನಿ ಬಾ, ಆಮೇಲೆ ಹಿಡಿತೀನಿ ಬಾ.
ಇಲ್ಲ ಫೋಟೋ ಹಿಡಿ ಬಾ.
ನಡೀರಿ. ನಿಮ್ಗೆ ಯಾರು ಜ್ಯೂಸ್ಗಳು ಕೊಟ್ಟಿದ್ದು? ಏ ಯಾರ ಜ್ಯೂಸ್ಗಳು ಕೊಟ್ಟಿದ್ದು?
ನಾನು ಚಿಚಿಲಿ ಕೊಟ್ಟ ಫೋನ್ ಮನೆ ಅಕ್ಕ ಒಂದ್ ಸ್ವಲ್ಪ ಸ್ವಲ್ಪ ಕೊಡು ಮನೆ.
ಇವಳು ನೋಡಿ ಗೈಸ್, ಇವಾಗ ಅಡಿಗೆ ಮಾಡ್ತೀರಿ ನಾವೆಲ್ಲ.
ಇನ್ನೊಂದು ಚಾಕು ಆಮೇಲೆ
ಕ್ಯಾರೆ ಇವಳೇನೋ ಓಡ್ತಾ ಇದ್ದಾಳೆ ಗೈಸ್.
ಬರ ಇಡ್ಕೆ ಬರ್ಲಿ.
ಯಾಕೆ ಆಮೇಲೆ ತಿನ್ನೋಣ ಬಾ. ಇಲ್ಲೇ ಹಣ್ಣಾಗಿದ್ರೆ ನೋಡಮ್ಮು. ಯಾವಳು ಹೋತಲ್ಲ ಸೈಡೆಲ್ಲ ಈ ಮರದಲ್ಲಿ ಹಸುಗಳು ಎಲ್ಲಗಳು ಗಳುಗಳು ಇವೆ. ಅಮ್ಮ ಬಾ. ಸಖತ್ತಾಗಿದೆ ಗೈಸ್ ಇಲ್ಲಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬೋದು ಬಂದರೆ. ಇದೀವಿ ಬಿಟ್ಟಿದ್ರೆ ನೆಕ್ಸ್ಟ್ ವರ್ಷ ಬಂದ್ಬಿಡ್ತಾ ಇದ್ರಿ. ಇವಳು ಪಲ್ಲವಿ ಎಲ್ಲ ಹೋಗ್ಬಿಟ್ಟಿದ್ದಾಳೆ ಗೈಸ್, ಕಳ್ದೋಗ್ಬಿಟ್ಟಿದ್ದಾಳೆ. ಅಲ್ಲೇ ನೋಡಿ ನಾವು ಮೆಹಂದಿ ಸೊಪ್ಪು ಕಿತ್ಕೊಂಬಂದಿದ್ದ ಅವತ್ತು. ಕಾಯಿ ಇಲ್ಲ.
ನಾ ಬರೋಗ ಒಂದು ಗುನ್ಮಾನ್ಕಾಯಿ ಮರ ನೋಡ್ದೆ, ತುಂಬಾ ಬಿಟ್ಟಿತ್ತು ಎಲ್ಲ ಎಲ್ಲ.
ಹಾಂ, ಗುಣ್ಮಾವನ್ಕಾಯಿ ಹಣ್ಣಾಗಿದ್ರೆ ಚೆನ್ನಾಗಿರ್ತೈತಿ. ಬಾ. ಏ ಬೇಡ ಬಾರೇ, ಹೋಗೋಣ ಆಮೇಲೆ, ಆಮೇಲೆ ಹೋಗೋಣ ಬಾ. ಹಾಂ, ನಂದೊಂದು ಎರಡು ಫೋಟೋ ಹಿಡಿದು ಜಾಲಿನೇ.
ಏನ್ ಜಾಲಿನಾ?
ಬಾರೇ ಅಲ್ಲಿ ಹೋಗೋಣ, ಫೋಟೋ ಹಿಡಿ ಒಂದೆರಡು ಫೋಟೋ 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 ಹಿಡಿಬೇಕು ಗೈಸ್, ಇಲ್ಲಾಂದ್ರೆ ಇವಳು ನೋಡ್ದಾಕ್ಬಿಡ್ತೀನಿ. ನಮ್ಮ ಮಮ್ಮಿಯವರೆಲ್ಲ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡೋವ್ರಿಗೆ. ಗೈಸ್ ಸುಸ್ತಾಗ್ತೈತೆ ಗೈಸ್ ನನಗೆ ಇಲ್ಲಿ ಓಡಾಡಿ ಓಡಾಡಿ. ಬದಾಮ್ ಬದಾಮ್ ಇಲ್ಲೊಂದೆರಡು ಫೋಟೋಸ್ ಹಿಡ್ಕೊಂಡು I'm just done ಅಷ್ಟೆ.
ಅಲ್ಬಾ
ಆಮೇಲೆ
ಅಕ್ಕ, ನನ್ನ ಒಂದು ಫೋಟೋ ಹಿಡಿತೀರಾ ಅಕ್ಕ?
ಹಿಡ್ದಿದ್ದೀನಿ ನಿಂದು 10 ಫೋಟೋ. ಇಲ್ಲೇ ಇಡಿ ಸಾಕು. ಗೈಸ್ ನೋಡಿ ಎಷ್ಟು ಮಾವಿನಕಾಯಿ ಬಿಟ್ಟಿದ್ದಾವೆ ಅಂತಂದರೆ ಯಾಕೆ ಅವ್ರು ಕಿತ್ತಿಲ್ಲ ಅಂತ ಅರ್ಥ ಆಗಿಲ್ಲ ನಂಗೆ.
ಅರ್ಥ ಆಗಿಲ್ಲ ನಂಗೂನು. ಹಣ್ಣಾಗ್ ಹೋಗ್ತಾ ಇದ್ದಾವೆ, ಇನ್ನ ಮಾರೇ ಇಲ್ಲ ಅವರು. ಫುಲ್ ತೋಟ ತೋಟ ಹಂಗೆ ಐತೆ
ತೋಟ ತೋಟನೇ ಹಂಗೆ ಇದೆ, ಬಟ್ ನೋಡಕ್ಕೆ ಸಕ್ಕದಾಗೈತೆ ಮಾತ್ರ. ಆನಂದ ಖುಷಿ ಆಗ್ತಾ ಇದೆ, ಚೆನ್ನಾಗಿದೆ. ಡಿಫ್ರೆಂಟ್ ವೈಬ್ ಅಂತಾನೆ ಹೇಳ್ಬೋದು.
ನೋಡಿ ಗೈಸ್.
ನಾವು ಅಲ್ಲೋಗಿ
ಎತ್ ಕಡೆಯಿಂದ ಎತ್ ಕಡೆ ನೋಡಿದ್ರು ಮಾವಿನಕಾಯಿಗಳೇ ಕಾಣಿಸ್ತವೆ.
ಕಾಣಿಸ್ತದೆ. So good to see, it's blessing. ನಾವು ಈ ಟೈಮಿಗೆ ಬಂದಿರೋದೇ ಒಂದು ಖುಷಿ ಅಲ್ಲ ಅಮ್ಮು. ಈ ಥರ ನೋಡಕ್ ಸಿಗ್ತಾ ಇದ್ದಿಲ್ಲ, ನಾವು ನೋಡು ಇಲ್ಲ ನೋಡಿದ್ವಿ.
ನೋಡಿದ್ರಿ.
ಅದನ್ನ ಕಿತ್ತಿ ವೇಸ್ಟ್ ಮಾಡೋ ಬದಲು ಜಸ್ಟ್ ನೋಡಿ ಎಂಜಾಯ್ ಮಾಡೋದ್ರಲ್ಲೇ ಒಂದು ಆನಂದ ಇದೆ. ಹಣ್ಣಾಗಿದ್ರೆ ನಾನು ಅಲ್ಲೇ ಕುತ್ಕೊಂಡು ಮರದಲ್ಲೇ ತಿನ್ನಬೇಕು ಅಂತ ಆಸೆ, ಬಟ್ ಹಣ್ಣಾಗಿಲ್ಲ ಯಾವುದು. ಈ ಥರ ಮಾವಿನಕಾಯಿ ಹಣ್ಣಾದರೆ ತಿನ್ನೋಕೆ ಚೆನ್ನಾಗಿರುತ್ತೆ, ಹಣ್ಣಾಗಿಲ್ಲ. ನೋಡ್ತೀನಿ ಹೋಗಿ. ಅವಳು ಪಲ್ಲವಿ ಎಲ್ಲ ಫೋಟೋಸ್ ತಗೊಳ್ತಾ ಇದ್ದಾರೆ. ನಾನು ಇದರಲ್ಲಿ ಯಾವ್ದು ಹಣ್ಣಾಗಿದೆ ನೋಡೋಣ. ಹಣ್ಣಾಗಿರೋ ಬೇಕು ನನಗೆ, ಒಂದೇ ಒಂದು ಸಾಕು.
ಏಯ್, ಕಚ್ಚಿ ನೋಡ್ತಾರ, ಮುಟ್ಟಿದ್ರೆ ಗೊತ್ತಾತೈತೆ. ಮಣ್ಣಾಗಿಲ್ಲ ಬುಜ್ಜಿ ಇಲ್ಲೆಲ್ಲೂ.
ಗೈಸ್, ಇದು ಹಣ್ಣಾಗಿರ್ತೈತೆ.
ಇಲ್ಲ, ಕಿತ್ಬೇಡ, ಬೇಡ ಬೇಡ ಬುಜ್ಜಿ, ಹಂಗೆಲ್ಲ ಕಿತ್ತಿ ವೇಸ್ಟ್ ಮಾಡಬಾರ್ದು. ಇದು ಹಣ್ಣಾಗೈತಾ? ಚೆನ್ನಾಗೈತಾ? ಚೆನ್ನಾಗಿಲ್ಲ, ಏನೋ ಗುಳು ಗುಳು ಅಂತೈತೆ, ಬೇಡ. ಹಣ್ಣಾಗಿಲ್ಲ, ಹಣ್ಣಾಗಿಲ್ಲ.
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 ಇವಳು ನಾನೇನು ಮಾಡ್ತೀನಿ ಅದು ಮಾಡ್ಬೇಕು ಇವಳು. ನನ್ನ ರೆಪ್ರೆಸೆಂಟ್ ಮಾಡ್ಬೇಕು ಇವಳು. ಹ್ಞೂ ಹ್ಞೂ ಆಸೆಯಿಂದ ಬಂದೆ ಹಣ್ಣಾಗಿರ್ತೈತೆ ಅಂತ. ನೋಡಿದ್ದೆ ನನಗೆ ಅದೇ ಒಂದು ರೀಲ್ಸ್ ನೋಡಿದ್ದೆ ಆ್ಯಕ್ಚುಲಿ ನಾನು, ಹಣ್ಣಾಗಿದೆಯಾ ಏನೋ ಅಂತ. ಅವ್ರ ಮನೆ ಮರದ ಮೇಲೇ ಕುತ್ಕೊಂಡು ತಿಂತಾ ಇರ್ತಾರೆ. ಸಖತ್ತಾಗಿತ್ತು ನೋಡೋಕ್ಕೆ.